ಏನು?
ಏನೋ ಅಂತೀಯ, ನಂಗೆ ಸರಿಯಾಗಿ ಕೇಳಿಸ್ತಾನೆ ಇಲ್ಲ.
Come to my bed baby ಅಂದೆ.
ಬಂದು ಏನು ಮಾಡಲಿ ಬೇಬಿ? ಅದೇ ಬೆಡ್ಡು, ಅದೇ ಹುಡುಗಿ.
ಗಂಡ್ಸಾಗಿ ನೀನ್ ಹೇಳ್ಬೇಕಾ?
ಅಲ್ಲ, ಅದೇ ಬೆಡ್ಡು, ಅದೇ ಹುಡುಗಿ.
ಹಾ ಹಾ, ಓಕೆ, ಬೆಡ್ನ ಚೇಂಜ್ ಮಾಡೋಣ ಬಿಡು.
<laughs> ಸದ್ಯ ಹುಡುಗಿ ಚೇಂಜ್ ಮಾಡೋಣ ಅನ್ನಲಿಲ್ಲ ನನ್ನ ಪುಣ್ಯ.
ಹೌದು, ಹುಡ್ಗಿ ಚೇಂಜ್ ಮಾಡ್ಬೇಕಾ? ಇಲೇ ಇಲೇ ಇಲೇ, ನೀನು ಹಲ್ಗೆಟ್ ಹೋಗಿದ್ಯಾ ಬಿಡು.
ಏನಿಲ್ಲ, ನನ್ನ ಹೆಂಡ್ತಿ ಕೇರ್.
ಹೌದಾ? ನೀನ್ ಬಂದಾಗೆಲ್ಲ ಮೇಕಪ್ ಮಾಡ್ಕೊಂತೆಲ್ಲ ಇರ್ತಿದ್ದೆ. ಹ್ಮ್, ಸರಿ ಆಯ್ತು ಬಿಡು, ಹುಡ್ಗಿನ್ ಚೇಂಜ್ ಮಾಡೋಣ. ಫುಲ್ ಮೇಕಪ್ ಮಾಡ್ಕೊಂಡು ದೆವ್ವದ್ ತರ ಕುತ್ಕೊಂತೀನಿ. ದೆವ್ವದ್ ಜೊತೆ ರೊಮ್ಯಾನ್ಸ್ ಮಾಡೋ ದೆವ್ವದ್ ಜೊತೆ.
ಏನು ಗೊತ್ತಾ, ಬೇರೆ ಬೇರೆ ಹುಡುಗಿನ ಏನಾರ ನೋಡು, ನನ್ನ ಹೆಂಡ್ತಿ ಬಂದು ಕೆರ ತಗೊಂಡು ಪಟ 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 ಅಂತ ಹೊಡಿತಾಳೆ.
ಎಲ್ಲಿಗೆ, ಹಿಂದೆನಾ ಮುಂದೆನಾ?
ಎಲ್ಲಿಗೆ ಹೊಡಿತಾಳೋ ಅವಳಿಗೆ ಗೊತ್ತು.
ಒಂದೇ ಸರಿ ಡೈರೆಕ್ಟ್ ಸಾಮಾನ್ ಮೇಲೆ ಕಣ್ಣು.
ಅದು
ಅಂದ್ರೆ ಅಡ್ಗೆ ಮನೆ ಸಾಮಾನು, ಚಪಾತಿ ತಿರುவோದು ಇಲ್ಲ ದೋಸೆ ಹಿಂಗೆ ಉಯ್ತಾರಲ್ಲ ಸೌಟು ಅದು.
ಹಬ್ಬಕ್ಕೆ ತರೋದು. ಹಾಂ,
ತಗೊಬಂದ್ ಫೈಡ್ ಫೈಡ್ ಅಂತ ಹೊಡೆಯೋದೆ.
ನಮ್ಮನೆ ಅಡುಗೆ ಮನೆದಾ?
ಏನು?
ನಮ್ಮನೆ ಅಡುಗೆ ಮನೆದಾ ಅಂದೆ.
ನಿಮ್ಮನೆ ಅಡ್ಗೆ ಮನೆ ನಮ್ಮನೇದು ಯಾಕೆ ಆರ್ಡರ್ ಮಾಡ್ತೀನಿ?
ಹಾಂ, ಗ್ಯಾಸ್ ಹಚ್ಚೋದು ಬರ್ತದಲ್ಲ, ಏನದು?
ಲೈಟರು.
ಹಾಂ, ಆ ಲೈಟರ್ ನನ್ನ ಹತ್ರ ಐತೆ.
ಒಲೆನೇ ನನ್ನ ಹತ್ರ ಐತಲ್ಲ.
ಹಾಂ, ನೀನು ಒಲೆಗೆ ಲೈಟ್ರ್, ನನ್ನ ಲೈಟ್ರಲ್ಲಿ ಬೆಂಕಿ ಹಚ್ಚುತ್ತೀನಿ ಬಿಡು.
ಬೆಂಕಿ ಇವಾಗ್ಲೇ ಹಚ್ಬೇಡ.
ಹಾಂ
ಹ್ಮ್. ಸ್ವಲ್ಪ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನಾಗಿ ಒರ್ಸು.
ಹಾಂ
ಗ್ಯಾಸ್ ಎಲ್ಲ ಕ್ಲೀನಾಗಿ ಒರ್ಸಿ ಉಜ್ಜಿ ಪಳ ಪಳ ಅನ್ನೋ ತರ ಮಾಡಿ ಅದು ಕೈ ಹಾಕಿ ನೋಡು, ಸಾಫ್ಟ್ ಆಗಿದ್ಯಾ ಏನು ಅಂತ.
ಹಾಂ ಹಾಂ ಹಾಂ. ಅದೆಷ್ಟೇ ಸಾಫ್ಟಾಗಿದ್ರೂ ಅವಾಗ ಹಾರ್ಡ್ ಆಗ್ಬಿಡುತ್ತೆ.
ಹಾ, ಹೌದಾ?
ಹೌದು,
ಏನು ಅಪ್ಪ, ಸೈಂಟಿಫಿಕ್ ಆಗಿ ಸೈಂಟಿಸ್ಟ್ ಆಗ್ಬಿಟ್ಟಿದ್ಯಾ.
ಎಲ್ಲ ನೀನೇ ದೊಡ್ಡ ವಿಜ್ಞಾನಿ ಕಲಿಸ್ಕೊಟ್ಟಿರೋದು.
ಹೌದೌದು ಬಿಡು.
ಹೌದೌದು.
ಬಂದ್ ನೋಡ್ಲಾ?
ಏನು
ಏನು ನಿಮ್ ಅಡ್ಗೆ ಮನೆನಾ ಹೆಂಗ್ ಇಟ್ಕೊಂಡಿದೀರಾ ಅಂತ?
ವೀಡಿಯೋ ಕಾಲ್ ಮಾಡು, ತೋರಿಸ್ತೀನಿ.
ಬೇಡಪ್ಪ, ನಂಗೆ ನಾಚಿಕೆ ಆಗುತ್ತೆ.
ಅಯ್ಯೋ, ಏನು ನೀನು ನೋಡ್ದಲೇ ಇರೋ ಅಡುಗೆ ಮನೆನಾ, ಇಲ್ಲ ನೀನು ಮುಟ್ದಲೇ ಇರೋ ಅಡುಗೆ ಮನೆನಾ ಅದು?
ಹ್ಞೂ ಕಣೋ, ನಿಮ್ಮಮ್ಮ ಹೆಂಗ್ ಇಟ್ಕೊಂಡೈತೆ ಏನೋ ಅಂತ ನನಗೆ ಗೊತ್ತಾ?
ನಾನು ಅಡುಗೆ ಮನೆ ಅಲ್ಲ ಹೇಳ್ತಿರೋದು,
ಮತ್ತೆ
ನನ್ನ ಅಡುಗೆ ಮನೆ.
ಎಲ್ಲೈತೆ ನಿಂದ ಅಡ್ಗೆ ಮನೆ?
ಕೆಳಗಡೆ.
ಆ.
ಕೆಳಗೆ.
ಕೆಳಗ? ಏ, ನಿಮ್ ಮನೆ ಒಂದೇ ಪೊಸಿಷನ್ ತಾನೇ ಇರೋದು?
ಹ್ಞೂ.
ಹ್ಮ್, ಮತ್ತೀಗ ಮೇಲ್ಗಡೆ ಮನೆ ಯಾವಾಗ ಕಟ್ಟದ್ರಿ?
ನಾನು ಕೆಳಗಡೆ. ಯಾವಾಗ ದಡ್ಡಿ ನೀನು, ನಿಂಗೆ ಅರ್ಥ ಆಗಲ್ಲ ಅವೆಲ್ಲ.
ಯಾಕೋ ಫುಲ್ ಹಾಟೆಸ್ಟ್ ಆಗಿ ಹಾಟ್ ಮೂಡಲ್ಲಿ ಇದೆಯಾ? ಏನ್ ಸಮಾಚಾರ?
ಇದೆಲ್ಲ ಹೇಳೋಕ್ಕಾಗಲ್ಲ.
ಮಳೆಗಾಲನ?
ಚಳಿಗಾಲ.
ಮಳೆಗಾಲ ತಾನೇ ಇವಾಗ?
ಚಳಿ ಆಗ್ತಿದೆ ಆದರೆ.
ಬೆಚ್ಚಗ್ ಮಾಡ್ಬೇಕಾ?
ಅಲ್ಲ.
ಹಾಗೆ ಎದ್ದೋಗು.
ಹಾಗೆ ಒದ್ದೋಗು, ಸೌದೆ ತಗೋ, ಬೆಂಕಿ ಕಡ್ಡಿ ಗೀರು, ಬೆಂಕಿ ಹಾಕು, ಬೆಂಕಿ ಕಾಯಿಸು.
ಹ್ಮ್ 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 ನನ್ ಮೈಂಡ್ ವಾಯ್ಸು ನನ್ ಮನ್ಸಲ್ಲಿರೋ ಮಾತ್ ಹೆಂಗ್ ಗೊತ್ತಾಯ್ತು?
ನೀನು ಮನಸ್ಸಲ್ಲೆಲ್ಲ ನೀನು ಮೊದಲೇ ಇವ್ರಿಗೆ ಏನು ಹೇಳ್ಚ ಅಂತ ನಾನು ಹೇಳ್ಬಿಡ್ತೀನಿ. ಅಷ್ಟು ಅರ್ಧ ಕುಡ್ದುಬಿಟ್ಟಿದ್ದೀನಿ ನಿಂದು.
ಸದ್ಯ ಬೇರೆದನ್ನ ಅರ್ದಿಲ್ವಲ್ಲ, ಅದೇ ನನ್ ಪುಣ್ಯ.
ಅದು ಅರ್ದಿಲ್ಲ, ಅರ್ದಿದ್ದೀನಿ.
ಆ.
ಅರ್ದಿಲ್ಲ, ಅರ್ದಿದ್ದೀನಿ ಅಂದೆ.
ಹೌದು ಬಿಡು.
ಹ್ಞೂ, ಅದು ಬಿಡು.
ಎಷ್ಟೇ ಆಗ್ಲಿ ನೀನು ಅದಲ್ವಾ?
ನಾನು ಅದೇ ಅದು.
ಅದೇ ಅದು ನೀನು.
ನೀನು ಎಷ್ಟೇ ಆದರೂ ಇದಲ್ವಾ?
ಹ್ಮ್ ಹ್ಮ್ ನಾನು ಅದಲ್ಲ, ಅದು.
ಹ್ಞೂ.
ಹ್ಮ್.
ಆಮೇಲೆ?
ನೀನ್ ಇದಲ್ವಾ?
ಏ, ಯಾವುದೋ ಒಂದು ಮಾಡೋಕ್ಕೆ ಯಾವುದಾದ್ರೇನು
ಹ್ಮ್ ಹ್ಮ್.
ಕೆಲಸ.
ಅದೇ ನೋಡಕ್ ಯಾವ್ದೇನು.
ಅದೇ.